ಒಂದು ಮಳೆ ಬಿದ್ದ ದಿನ ಮರದ ಎತ್ತರದ ಗೂಡಿನಲ್ಲಿ ಒಂದು ನಂದೇ ಹಕ್ಕಿ ಮೊಟ್ಟೆಯಿಂದ ಹೊರಬರುತ್ತದೆ. ಅದರ ಒಂದು ಭಾಗದ ರೆಕ್ಕೆ ಸಣ್ಣದು, ಆದರೆ ಕಣ್ಣುಗಳಲ್ಲಿ ಕನಸು ಮಿಂಚುತ್ತಿವೆ. ಇತರ ಹಕ್ಕಿಗಳು ಗಗನದಲ್ಲಿ ಹಾರಾಡುತ್ತಿರುತ್ತವೆ. ಪುಟ್ಟ ಹಕ್ಕಿ ಹಠದಿಂದ ಹಾರಲು ಯತ್ನಿಸುತ್ತದೆ, ಆದರೆ ಪ್ರತಿಫಲ ನೆಲದ ಮೇಲೆ ಬೀಳುತ್ತಿರುತ್ತದೆ. ಹಕ್ಕಿ ದುಗುಡದಿಂದ ಮರದ ಅಂಚಿನಲ್ಲಿ ಕುಳಿತಿದ್ದು ತನ್ನ ಪ್ರತಿಬಿಂಬವನ್ನು ನೀರಿನಲ್ಲಿ ನೋಡಿ ಕಣ್ಣೀರು ಹಾಕುತ್ತದೆ. ಆವಾಗ ಒಂದು ಬುದ್ಧಿವಂತ ಪಾರಿವಾಳ ತನ್ನ ಹತ್ತಿರ ಬರುತ್ತದೆ. ಹೃದಯ ಸ್ಪರ್ಶಿ ಮಾತುಗಳಿಂದ ಧೈರ್ಯ ನೀಡುತ್ತದೆ. ಪಾರಿವಾಳದ ಮಾರ್ಗದರ್ಶನದೊಂದಿಗೆ ಪುಟ್ಟ ಹಕ್ಕಿ ದಿನವೂ ರೆಕ್ಕೆ ಹೊಡೆದು ಅಭ್ಯಾಸ ಮಾಡುತ್ತದೆ. ಬೆಳ್ಳಿ ಕಿರಣಗಳಲ್ಲಿ ಅದು ಚುರುಕಾಗಿ ಕತ್ತಲನ್ನು ಎದುರಿಸುತ್ತದೆ. ಒಂದು ಸೂರ್ಯಾಸ್ತದ ಹೊಳೆಯಿನಲ್ಲಿ ಹಕ್ಕಿ ತನ್ನ ಮೊದಲ ಪುಟ್ಟ ಹಾರಾಟ ಮಾಡುತ್ತದೆ. ಗಾಳಿಯು ನಂಬಿಕೆ ತುಂಬಿದಂತೆ ಏಳುತ್ತದೆ. ಹಾರಾಟದ ನಂತರ ನೆಲದ ಮೇಲೆ ಇಳಿದ ಹಕ್ಕಿ ತನ್ನ ತಾಯಿಗೆ ಸಂತೋಷದಿಂದ ಕುಣಿಯುತ್ತದೆ. ಇತರ ಹಕ್ಕಿಗಳು ಕೈ ತಟ್ಟಿ ಶ್ಲಾಘಿಸುತ್ತವೆ. ಹಕ್ಕಿಯ ಧೈರ್ಯಕ್ಕೆ ಪ್ರಭಾವಿತರಾಗಿ ಇನ್ನೊಂದು ಪುಟ್ಟ ಹಕ್ಕಿ ಸಹ ಇದನ್ನು ಮಾದರಿಯಾಗಿ ತನ್ನ ಅಭ್ಯಾಸ ಆರಂಭಿಸುತ್ತದೆ. ಆ ದಿನದಿಂದ ಎಲ್ಲಾ ಹಕ್ಕಿಗಳು ಒಂದಾಗಿ ಹಾರುವ ಅಭ್ಯಾಸ ಮಾಡುತ್ತವೆ. ಆಕಾಶದಲ್ಲಿ ಗುಂಪು ಹಕ್ಕಿಗಳ ಹಾರಾಟ ಅದ್ಭುತ ದೃಶ್ಯವಾಗಿ ಮೂಡುತ್ತದೆ. ಒಂದು ಸಂಜೆ ಮೊದಲು ಹಾರಲಾರದ ಹಕ್ಕಿ ಆಕಾಶದಲ್ಲಿ ಮುಕ್ತವಾಗಿ ಹಾರುತ್ತಿರುತ್ತದೆ. ಅದರ ಕಣ್ಣುಗಳಲ್ಲಿ ಅತೀವ ಸಂತೋಷ ಮತ್ತು ಗರ್ವದ ಮಿಂಚು.